ಎಲ್ಲರಿಗೂ ನಮಸ್ಕಾರ. ನಾನು ನಳಿನಾ ನಾಗಭೂಷಣ್. ನಾನಿವತ್ತು ನಿಮಗೆ ಪಿಸ್ತಾ ಶೆಲ್ನಿಂದ ಡಿಸೈನ್ ಮಾಡೋದನ್ನು ಹೂಗಳು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗುವ ಸಾಮಗ್ರಿ ಪಿಸ್ತಾ ಶೆಲ್, ಫೆವಿಕ್ರಿಯಲ್, ಕಲರ್ಸ್ ಎಲ್ಲ, ಗ್ಲಿಟರ್ಸ್, ಫೆವಿಕಾಲ್, ಎಮ್ಸಿಲ್, ಕತ್ರಿ, ಬ್ರಷ್, ಪೆನ್ ಮತ್ತು ಸಿಡಿ. ಈಗ ನಾವು ಒಂದು ರೌಂಡ್ ಮಾಡ್ಕೋಬೇಕು. ಇದರಿಂದ ಹೀಗೆ ರೌಂಡ್ ಮಾಡ್ಕೊಂಡ್ಬಿಟ್ಟು ಕಟ್ ಮಾಡಿಕೊಂಡು ಆ ರೌಂಡಲ್ಲಿ ಆ ರೌಂಡನ್ನ ತಗೊಂಡು ನಾವು ಆ ರೌಂಡ್ಗೆ ಫೆವಿಕಾಲ್ ಹಾಕ್ಕೊಂಡ್ಬಿಟ್ಟು ಪಿಸ್ತಾ ಶೆಲ್ನಿಂದ ಸುತ್ತ ಗಮ್ ಮಾಡ್ಬೋದು. ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಗಮ್ ಮಾಡಬೇಕು. ಈ ರೀತಿ ಗಮ್ ಮಾಡಿಬಿಟ್ಟು ರೌಂಡ್ ಅದನ್ನು ಈ ರೀತಿ ಮಾಡಬೇಕು. ಈಗ ಒಂದು ರೌಂಡ್ ಆದಮೇಲೆ ಆ ರೌಂಡ್ಗೆ ಮಧ್ಯದಲ್ಲಿ ಎಮ್ ಸಿಲ್ಲಿಂದ, ಎಮ್ ಸಿಲ್ ಎರಡು ಥರ ಬರುತ್ತಲ್ಲ, ಎರಡನ್ನ ನಾವು ಕಲಿಸ್ಬಿಟ್ಟು ಸ್ವಲ್ಪ ತಗೊಂಡು ಅದನ್ನು ಮಧ್ಯದಲ್ಲಿ ಸೆಟ್ ಮಾಡಿ ಇದನ್ನೆಲ್ಲ ಗಮ್ ಮಾಡೋದು. ಆಮೇಲೆ ಒಂದು ಸ್ವಲ್ಪ ರೌಂಡ್ ತಗೊಂಡು ಮೇಲೆ ಪ್ರೆಸ್ ಮಾಡಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿಬಿಟ್ರೆ ಇನ್ನದು ಜಾರಲ್ಲ, ಹಾಗೇನೇ ಇರುತ್ತೆ, ಟೈಟಾಗಿರುತ್ತೆ. ಇದನ್ನು ಸ್ವಲ್ಪ ಹೊತ್ತು ಡ್ರೈ ಮಾಡಿಬಿಟ್ಟು ಮತ್ತು ಫೆವಿಕ್ರಿಯಲ್ನಿಂದ ಪೇಂಟ್ ಮಾಡೋದು ಎಲ್ಲ ಕಡೆ. ಮಧ್ಯೆ ಒಂದು ಕುಂದನಾಗಲಿ ಇಲ್ಲ ಬೇರೆ ಪೇಂಟ್ ಆಗಲಿ ಹಚ್ಬೋದು, ಗ್ಲಿಟರ್ ಹಾಕ್ಬೋದು. ಹೂವು ಈ ರೀತಿ ರೆಡಿ ಆಗುತ್ತೆ. ಇದು ರೆಡಿ ಆದಮೇಲೆ ನಮ್ಗೆ ಯಾವ ಬೇಕು ಎಷ್ಟು ಬೇಕು ಅಂದರೆ ಆ ಕಲರ್ಸ್ ಎಲ್ಲ ಹಾಕ್ಕೊಂಡು ಹೂವನ್ನ ರೆಡಿ ಮಾಡ್ಕೋಬೇಕು. ಅದು ಚೆನ್ನಾಗಿ ಒಣಗಿದ್ಮೇಲೆ ನಮಗೆ ಆ ಹೂವಿಂದ ದೇವ್ರ ಮುಂದೆ ಜೋಡಿಸ್ಬೋದು, ಬರೀ ಹೂವು ಮಾತ್ರ. ಇಲ್ಲ ಬೇಡ ಅಂತ ಅಂದರೆ ನೋಡಿ, ಈ ಥರ ಗೋಲ್ಡ್ ಕಲರ್ ಲೇಸ್ಗೆ ಎಲ್ಲ ಗಮ್ ಮಾಡಿಬಿಟ್ಟು ದೇವ್ರ ಹಿಂದೆ ನಾವು ಹಾಕ್ ಇದು ಬಟ್ಟೆ ಹಾಕಿ ಇದಾಕ್ತೀವಲ್ಲ, ಕರ್ಟನ್ ಹಾಕ್ತೀವಲ್ಲ, ಅದಕ್ಕೆ ನಾವನ್ನ ಇದನ್ನು ಹಿಂದೆ ಎಲ್ಲ ಡಿಸೈನ್ ಮಾಡ್ಬೋದು. ಈ ರೀತಿ ಮಾಡ್ಕೋಬೋದು. ನಮ್ಮ ಕ್ರಿಯೇಟಿವಿಟಿ ಸ್ಕ್ವೇರ್ ಕಟ್ ಮಾಡ್ಕೋಬೋದು, ಶೇಪ್ ಓವಲ್ ಶೇಪ್ ಕಟ್ ಮಾಡ್ಬೋದು. ನಮ್ಗೆ ಹೆಂಗೆ ಬೇಕು ಅಂದರೆ ಹಂಗೆ ನಾವು ವುಡ್ ಪೇಪರ್ ಹೇಗೆ ಕಟ್ ಮಾಡ್ಕೋತೀವೋ ಆ ರೀತಿ ನಮ್ಗೆ ಡಿಸೈನ್ ಬರುತ್ತೆ. ಮತ್ತು ಅದರಲ್ಲೇನೆ ದೊಡ್ಡ ಸೈಜ್ ಕಟ್ ಮಾಡಿಬಿಟ್ಟು ನಾನು ದೇವರ ಹತ್ರ ದೀಪ ಹಚ್ತೀವಲ್ಲ, ದೀಪದಕ್ಕೆ ಇದು ದೀಪಗಳ ಕೆಳಗೆ ಡಿಸೈನ್ ಮಾಡಿದ್ದೀನಿ. ಮತ್ತು ಸುತ್ತ ರಂಗೋಲಿಗೆ ಇದನ್ನು ನಾವು ಯಾವ ರೀತಿ ಆದರೂ ಜೋಡಿಸ್ಕೋಬೋದು. ಇದು ಸಿಡಿಗೆ ಡಿಸೈನ್ ಮಾಡಿ ಇಟ್ಟಿದ್ದೀನಿ. ಇದನ್ನು ನಾವು ಯಾವ ಥರದಲ್ಲಿ ಬೇಕಾದರೂ ಡಿಸೈನ್ ಮಾಡ್ಕೋಬೋದು. ಮತ್ತು ಇನ್ನು ಮುಂದೆ ಒಂದು ಆರತಿ ತಟ್ಟೆಗೋಸ್ಕರ ಇದನ್ನು ಡಿಸೈನ್ ಮಾಡಿದ್ದೀನಿ. ಹೀಗೆ ಎಲ್ಲ ನಾವು ಪಿಸ್ತಾ ವೇಸ್ಟ್ ಶೆಲ್ಲಿಂದನೇ ನಾವೆಲ್ಲ ಡಿಸೈನ್ ಮಾಡ್ಕೋಬೋದು. ನೋಡಿ, ಇಷ್ಟ ಆಯಿತಾ? ನಿಮಗೂ ಇಷ್ಟ ಆದರೆ ನೀವು ಮಾಡಿ ನೋಡಿ, ಈ ಲೈಕ್ ಮಾಡಿ, ನೀವು ಮಾಡಿ ಉಪಯೋಗಿಸಿದ್ರೆ ನಮಗೂ ತುಂಬ ಸಂತೋಷ. ಮಾಡ್ಕೊಳ್ಳಿ, ತುಂಬ ತುಂಬ ಇನ್ನೂ ಕ್ರಿಯೇಟ್ ಮಾಡಿ ಮಾಡ್ಬೋದು. ಹೇಗಿದೆ?